ಎಸ್ ಎಂ ಕೃಷ್ಣ ಅವರು ಒಬ್ಬ ಸಮರ್ಥ ಆಡಳಿತಗಾರ ಬಹಳ ದೀರ್ಘಕಾಲ ಕರ್ನಾಟಕದ ರಾಜಕಾರಣದಲ್ಲಿದ್ದ ಬಹುಶಃ ಒಬ್ರು ಇಬ್ರು ಮಾತ್ರ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಸದಸ್ಯರಾಗಿದ್ದರು ಇವರು ಕರ್ನಾಟಕದಲ್ಲಿ ಎಮ್ ಎಲ್ ಎ ಆಗಿದ್ದರು ಮಂತ್ರಿ ಆಗಿದ್ದರು ಮುಖ್ಯಮಂತ್ರಿ ಆಗಿದ್ದರು ಆಮೇಲೆ ಸ್ಪೀಕರ್ ಆಗಿದ್ದರು ಎರಡೂ ಸದನದ ಸದಸ್ಯರಾಗಿದ್ದರು ಮುಖ್ಯಮಂತ್ರಿ ಆಗಿದ್ದರು ರಾಜ್ಯಸಭಾ ಮೆಂಬರ್ ಆಗಿದ್ದರು ಲೋಕಸಭಾ ಮೆಂಬರ್ ಆಗಿದ್ದರು ಆಮೇಲೆ ಗೌರ್ನರ್ ಆಗಿದ್ದರು ಕೇಂದ್ರದ ಸಚಿವರಾಗಿದ್ದರು ಸೊ ಹಂಗಾಗಿ ಭಾಳ ಒಂದು ರೀತಿ ಸಜ್ಜನ ರಾಜಕಾರಣಿ ಸಜ್ಜನ ರಾಜಕಾರಣಿ ಮುಕ್ಸದಿ ರಾಜಕಾರಣಿ ಅವರು ಮುಖ್ಯಮಂತ್ರಿ ಆಗಿರುವಾಗ ಬರಗಾಲ ಎದುರಿಸ್ಬೇಕಾಗಿ ಬಂತು ಜೊತೆಗೆ ರಾಜ್ಕುಮಾರ್ ಅವರ ಅಪರಣ ಆಗಿತ್ತು ರಾಜ್ಕುಮಾರ್ ವೀರಪ್ಪ ಕಾಡ್ಗೊಳ್ಳ ವೀರಪ್ಪನವರು ರಾಜ್ಕುಮಾರ್ ಅವರ ಆಗ ದೊಡ್ಡ ಸವಾಲನ್ನು ಎದುರಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅವರು ಮುಖ್ಯಮಂತ್ರಿಯಾಗಿರುವಾಗ ಭಾಳ ಇಂಥ ಕಠಿಣ ಸವಾಲುಗಳನ್ನು ಎದುರಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅದನ್ನು ಭಾಳ ಜಾಣ್ಮೆಯಿಂದ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಅಂತ ಅಂಥವರನ್ನು ನಾವು ಇವತ್ತು ನಿಧನರಾಗಿದ್ದಾರೆ ಅವರು ಒಂಬತ್ತೆರಡು ವರ್ಷ ತೊಂಬತ್ತ್ಮೂರನೇ ವರ್ಷ ಕಾಲಿಟ್ಟಿದ್ದಾರೆ ಕಳೆದ ಆರು ತಿಂಗಳಿಂದ ಅನಾರೋಗ್ಯದಿಂದ ಅವರು ನಡಲಿದ್ದಾರೆ ಅವರ ಆತ್ಮಕ್ಕೆ ಚಿತ್ರಶಾಂತಿ ತರುತ್ತಲಿ ಅಂತೇಳಿ ಹೇಳ್ತಾ ಅವರ ಕುಟುಂಬ ವರ್ಗದವರಿಗೆ ಅವರ ಅಭಿಮಾನಿಗಳಿಗೆ ಅವರ ಸ್ನೇಹಿತರಿಗೆ ಅವರ ಸಾವು ದುಃಖವನ್ನು ಕೊಡಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರು ಹೇಳಿದ್ದಾರೆ ಸಂಪರ್ಕ ನಾನು ಆಸ್ಪತ್ರೆಯಲ್ಲಿ ಇದ್ದಾಗ ಎರಡು ದಿನ ಹಿಂದೆ ಮಣಿಪಾಲದ ಆಸ್ಪತ್ರೆಯಲ್ಲಿ ಇರಬೇಕಿತ್ತು ಆಗ ಚೇನಾ ಮಾತಾಡ್ತಾ ಇದ್ದು ಮಾತಾಡ್ತಾ ಏನಂದ್ರೆ ಸರ್ ಏನಿಲ್ಲ ನಾನು ಬಂದಿದಿರಿ ಬಹಳ ನಮಸ್ಕಾರ ಅಂತ ಹೇಳಿದ್ವಿ ನಾನು ಹೆಚ್ಚು ಮಾತಾಡೋಕ್ಕೂ ಇಲ್ಲ ಬಿಕಾಸ್ ಅವರು ಅಷ್ಟೊಂದು ಮಾತಾಡೋ ಪರಿಸ್ಥಿತಿ ಇರಲಿಲ್ಲ ಅಂದ್ರೆ ಶಾಸಕರೆಲ್ಲ ಅವರನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ರು ಅವರ ಮಾಡ್ಬೋದ ಈಗ ಕೂತ್ನ ಚರ್ಚೆ ಮಾಡ್ತೀವಿ ಮಾಡಿದ್ದಾರೆ ಮೂರು ದಿನ ಶೋ ಶೋಕ ದಿನಾಚರಣೆ ಆಚರಣೆ ಮಾಡತಕ್ಕಂಥ ಮಾಡಿದ್ದೀವಿ ಫ್ಲಾಗು ಅರ್ಧಕ್ಕೆ ಇಳಿಸತಕ್ಕಂಥ ಕೆಲಸ ಮಾಡಿದ್ದೀವಿ ಮತ್ತೆ ನಾಳೆ ರಜಾ ಘೋಷಣೆ ಮಾಡಿದ್ದೀವಿ ಇವತ್ತು ಅಸೆಂಬ್ಲಿ ಅವಿಚರಿ ಆದಮೇಲೆ ಸಂತಾಪ

ಅಸೆಂಬ್ಲಿ ಅರ್ಜೆಂಡ್ ಆಯ್ತಲ್ಲ ಹೋಗ್ತಾ ಇದ್ದಾರೆ ಈಗ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ದೇನು ವಿರೋಧ ಇಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಹೋರಾಟ ಮಾಡಲಿಕ್ಕೆ ಹಕ್ಕಿದೆ ಅವರು ಮಾಡ್ತಾ ಇದ್ದಾರೆ ನಾನು ಸಿ ಮಹಾಜನ್ ಆಯೋಗದ ವರದಿನೇ ಅಂತಿಮ ಅದನ್ನು ಬಿಟ್ಟು ಪದೇ ಪದೇ ಮಹಾರಾಷ್ಟ್ರ ಅಲ್ಲ ಬೆಳಗಾವಿ ಮಹಾರಾಷ್ಟ್ರ ಸೇರಬೇಕು ಅಂತ ಹೇಳಿದ್ರೆ ಅದು ಅವರ ಮೂರ್ಖತನ ಪಾಲಿಸುವ ಹೇಳಿಕೆ ಅದನ್ನು ಸರ್ ಕರ್ನಾಟಕ ಸರ್ಕಾರ ಸಹಿಸಲ್ಲ They do. thank you